ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ವಂದನೆಗಳು. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 53ನೇ ಶ್ಲೋಕವನ್ನು ಪರಿಶೀಲಿಸೋಣ. ಶ್ರುತಿ ವಿಪ್ರತಿಪನ್ನಾತೆ ಯದಾ ಸ್ಥಾಸ್ಯತಿ ನಿಶ್ಚಲಾಃ ಸಮಾಧೌ ಅಚಲಾ ಬುದ್ಧಿಃ ತದಾ ಯೋಗಂ ಅವಾಪ್ಸ್ಯಸಿ. ಇಲ್ಲಿ ಕೃಷ್ಣ ಯಾವಾಗ ನೀನು ಯೋಗಿ ಅನಿಸ್ಕೊಳ್ತೀ ಅನ್ನೋದನ್ನು ಹೇಳ್ತಾ ಇದ್ದಾನೆ. ವೇದಗಳು ಒಂದಷ್ಟು ವಿಷಯಗಳನ್ನು ಹೇಳುತ್ತೆ. ಅಂದರೆ ಈ ವೇದಾದಿಗಳು ಮನುಷ್ಯನ ಜೀವನವನ್ನು ಸುಖಮಯವಾಗಿರಲಿಕ್ಕೆ ಯಾವ ಮಾರ್ಗವನ್ನು ಅನುಸರಿಸಬೇಕು ಅಂತ ಒಂದಷ್ಟು ತತ್ವಗಳನ್ನು ಹೇಳುತ್ತೆ. ಆ ತತ್ವಗಳ ಮುಖಾಂತರವೇ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳುವಂತಹ ವಿಧಾನವನ್ನು ಹೇಳಿರ್ತಾನೆ. ಆದರೆ ಇಂದ್ರಿಯ ವಶಕ್ಕೆ ಒಳಗಾದಂತಹ ನಾವುಗಳು ಏನು ಮಾಡ್ತೀವಿ ಅಂದರೆ, ವೇದದಲ್ಲಿ ಏನು ಹೇಳಿದೆ ಅನ್ನೋದನ್ನು, ಆ ಭಗವಂತನ ಸಾಕ್ಷಾತ್ಕಾರವನ್ನು ಪಡಿಸಿಕೊಳ್ಳುವುದಕ್ಕಿಂತಲೂ ನಾವು ಆ ವೇದ ಮಂತ್ರಗಳನ್ನು ಉಪಯೋಗಿಸ್ಕೊಳ್ಳುವಂತಹ ವಿಧಾನ ಬೇರೆಯಾಗಿದೆ. ಜ್ಯೋತಿಷ್ಠೋ ಸ್ವರ್ಗಕಾಮೋ ಜ್ಯೋತಿಷ್ಠೋಮೇನ ಯಜೇತ ಅಂತ ಹೇಳಿದ್ದಾನೆ. ಅಂದರೆ ಸ್ವರ್ಗವನ್ನು ಬಯಸ್ತಕ್ಕಂತಹ ವ್ಯಕ್ತಿ ಜ್ಯೋತಿಷ್ಠೋಮಾದಿ ಯಾಗಗಳನ್ನು ಮಾಡಬೇಕು ಅಂತ ಹೇಳ್ತಾನೆ. ಹೀಗೆ ಬೇರೆ ಬೇರೆ ಪೂಜೆಗಳನ್ನು, ಪುರಸ್ಕಾರಗಳನ್ನು, ಮಂತ್ರಗಳನ್ನು ಹೇಳಿದಾಗ ನಮಗೆ ಇಂತಿಂತಹ ಫಲಗಳು ಲಭಿಸುತ್ತೆ ಅನ್ನುವಂಥ ಒಂದು ವಿಧಾನ ಇದೆ. ಆ ವಿಧಾನ ಸರಿಯೇ, ತಪ್ಪು ಅಂತ ಹೇಳೋದಿಲ್ಲ. ಆದರೆ ನಾವೇನು ಮಾಡ್ತೀವಿ, ಅಲ್ಲಿಗೆ ನಿಲ್ಸ್ಕೊಂಡ್ಬಿಡ್ತೀವಿ. ಅಂದರೆ ಯಾವುದೋ ಒಂದು ಮಂತ್ರವನ್ನು ಹೇಳಿದ ತಕ್ಷಣ ನಮಗೆ ಬಂದಿರ್ತಾ ಯಾವುದೋ ಒಂದು ರೋಗನೋ ಅಥವಾ ಯಾವುದೋ ಒಂದು ದುರಿತವೋ ಯಾವುದೋ ಒಂದು ಕಷ್ಟವೋ ಅದು ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ನಾವೇನು ಮಾಡ್ತೀವಿ, ಆ ಮಂತ್ರವನ್ನು ಜಪ ಮಾಡ್ತೀವಿ. ಆ ಮಂತ್ರದ ಜಪದ ಒಂದು ಪ್ರಯತ್ನದಿಂದ, ಮಂತ್ರವನ್ನು ಜಪಿಸಿದ ಫಲದಿಂದಾಗಿ ಆ ಕಾಯಿಲೆಯೋ ದುಃಖವೋ ಕಷ್ಟವೋ ನಷ್ಟವೋ ನಮಗೆ ಪರಿಹಾರ ಆಗಿ ಚೆನ್ನಾಗಾಗತ್ತೆ. ಆವಾಗ ನಾವು ಅಲ್ಲಿಗೆ ನಿಲ್ಲಿಸ್ಬಿಡ್ತೀವಿ. ಅದರ ಮುಖಾಂತರ ಆ ಭಗವತ್ ಚಿಂತನೆಯಲ್ಲಿ ಲೀನವಾಗ್ತಕ್ಕಂತಹ ಮನಸ್ಸು ನಮ್ಮಲ್ಲಿ ಬರೋದಿಲ್ಲ. ಅಂದರೆ ವೇದ ಮಂತ್ರಗಳನ್ನು ಅಲಂಕಾರಿಕವಾಗಿ ನಾವು ಉಪಯೋಗಿಸ್ಕೊಂಡಾಗಾಯಿತು. ಅಂದರೆ ಅಂಗಡಿಯಿಂದ ಹೂವನ್ನು ತಗೊಂಬರ್ತೀವಿ, ದೇವರಿಗೆ ಅಲಂಕಾರವನ್ನು ಮಾಡ್ತೀವಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆ ಅಲಂಕಾರ ನೋಡಿದ ತಕ್ಷಣ ಕೆಲವರಿಗೆ ಭಕ್ತಿ ಪರವಶೆಗೆ ಹೋಗ್ತಾರೆ, ನಮಸ್ಕಾರ ಮಾಡ್ತಾರೆ, ಆಯಿತು. ಆದರೆ ಕೆಲವರು ಬರೀ ಅಲಂಕಾರವನ್ನು ಮಾತ್ರ ನೋಡಿರ್ತಾರೆ ಬಿಟ್ಟರೆ ಆ ಅಲಂಕಾರದ ಮುಖಾಂತರ ಮಾಡಿರ್ತಕ್ಕಂತಹ ಅಲಂಕಾರವನ್ನು ನೋಡಿ ಅದರಿಂದ ಆ ಭಗವಂತನಲ್ಲಿ ಲೀನವಾಗ್ತಕ್ಕಂಥ ಮನಸ್ಸನ್ನು ಮಾಡ್ತಾ ಇಲ್ಲ. ಅದೇ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ಯಾವಾಗ ನಾವು ಬರೇ ಈ ವೇದಾದಿ ಮಂತ್ರಗಳನ್ನು ನಮ್ಮ ಸುಖಕ್ಕೋಸ್ಕರ ಮಾತ್ರ ನಾವು ಬಳಸ್ಕೊಳ್ತಾ ಇದ್ವಿ ಅಂತಾದರೆ ಯಾವತ್ತೂ ಸಹ ನಾವು ಯೋಗಿ ಅನ್ಸ್ಕೊಳ್ಳೋಕ್ಕಾಗೋದಿಲ್ಲ. ಅದರಿಂದ ನಾವು ಹೊರಗಡೆ ಬಂದು ಆ ವೇದಾದಿ ಮಂತ್ರಗಳಿಂದ ಭಗವತ್ ಸ್ಮರಣೆ, ಆ ಭಗವಂತನಲ್ಲಿ ಲೀನವಾಗಬೇಕು. ಆವಾಗ ಏನಾಗುತ್ತೆ ಅಂತೇಳಿ ಹೇಳಿದ್ರೆ ಮನಸ್ಸು ಭಗವಂತನಲ್ಲಿ ಅಷ್ಟು ಲೀನವಾಗಬೇಕು. ಯಾರೋ ಏನೋ ಹೇಳ್ತಾರೆ ಅಂದ್ಕೊಂಡು ಮನಸ್ಸೇನೋ ಹಾಂ ಹೀಗೆ ಮಾಡೋ ಹಾಗೆ ಮಾಡೋ ಅಂತ ಹೇಳಿದ ತಕ್ಷಣ ಅಲ್ಲ, ನೀನು ಸುಮ್ಮನಿರು, ನನ್ನ ಮನಸ್ಸು ಹೀಗೆ ಹೇಳ್ತಾ ಇದ್ದೀನಿ, ನಾನು ಇದನ್ನೇ ಮಾಡ್ತೀನಿ, ನೀನೇನು ಹೇಳ್ತಿ ಅದನ್ನು ನಾನು ಅನುಸರಿಸೋದಿಲ್ಲ, ನಿನ್ನನ್ನು ಅನುಸರಿಸ್ಲಿಕ್ಕಿರೋದಲ್ಲ, ನನ್ನ ಮನಸ್ಸನ್ನು ನಾನು, ನನ್ನ ಬುದ್ಧಿಯನ್ನು ನಾನು ನಿಯಂತ್ರಣ ಇಟ್ಕೊಂಡಿದ್ದೀನಿ, ಅದು ಏನು ಹೇಳುತ್ತೆ ಅದನ್ನು ನಾನು ಮಾಡ್ತೀನಿ. ಅದು ನೀನು ಹೀಗೆ ಮಾಡು ಅಂತ ಹೇಳಿದಾಗ ಅದರ ಮುಖಾಂತರವಾಗಿ, ಅಂದರೆ ಇಲ್ಲಿ ಆ ಭಗವತ್ ಚಿಂತನೆಯ ಮುಖಾಂತರ ನಮ್ಮ ಸುಖವನ್ನು ಕಾಣಿಕೊಳ್ಳುವಂತಹ ಒಂದು ಮಾರ್ಗವನ್ನು ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಿದ್ದು. ಅಂದರೆ ವೇದಾದಿ ಮಂತ್ರಗಳು ಸುಳ್ಳು ಅಥವಾ ವೇದಾದಿ ಮಂತ್ರಗಳ ಪಠಿಸಬಾರ್ದು ಅಂತಲ್ಲ, ವೇದಾದಿ ಮಂತ್ರಗಳಿಂದ ಆ ಭಗವಂತನಲ್ಲಿ ನಾವು ಲೀನವಾಗಬೇಕು, ಭಗವಂತನನ್ನು ನೋಡಬೇಕು ಆ ವೇದ ಮಂತ್ರಗಳ ಮುಖಾಂತರ. ಅದು ಒಂದು ಮಾರ್ಗ. ಈಗ ನಾವು ಯಾವುದೋ ಒಂದು ಪ್ರದೇಶಕ್ಕೆ ಹೋಗಬೇಕು ಅಂತಾದರೆ ಒಂದು ಮಾರ್ಗವನ್ನು ಅನುಸರಿಸ್ತೀವಿ ನಾವು. ಆ ಮಾರ್ಗವನ್ನು ಅನುಸರಿಸಿದಾಗ ನಾವು ಗಮ್ಯವಾಗಬೇಕಾದಂತಹ ಸ್ಥಳಕ್ಕೆ ಹೋಗಿ ಸೇರಿಕೊಳ್ತೀವಿ. ಅದೇ ತರಹ ಈ ವೇದಾದಿ ಮಂತ್ರಗಳು ಸಹ ಆ ಭಗವಂತನಲ್ಲಿ ಲೀನವಾಗುವುದಕ್ಕೆ ಇರತಕ್ಕಂತಹ ಮಾರ್ಗ. ಅದನ್ನು ನಾವು ನೋಡಬೇಕೇ ಹೊರತು ವೇದಾದಿ ಮಂತ್ರಗಳಿಂದ ಅಲಂಕಾರಿಕವಾಗಿ ನೋಡುವಂಥದ್ದು. ಅಲಂಕಾರಿಕ ಅಂತೇಳಿ ಹೇಳಿದ್ರೆ ನಾನು ಮೊದಲೇ ಹೇಳಿದಾಗೆ ನಮಗೆ ಯಾವುದೋ ತೊಂದರೆ ಬಂದಾಗ ಹಾಂ ಇಂಥ ಒಂದು ತೊಂದರೆ ಬಂದಾಗ ಈ ಮಂತ್ರವನ್ನು ಜಪಿಸು ಅಂತ ಹೇಳ್ತಾರೆ. ಹೌದು, ಆ ಮಂತ್ರವನ್ನು ಜಪಿಸೋಣ. ಆ ಮಂತ್ರವನ್ನು ಜಪಿಸುವುದರ ಮುಖಾಂತರ ಆ ಭಗವಂತನೆಡೆಗೆ ನಾವು ಮನಸ್ಸನ್ನು ಕೇಂದ್ರೀಕರಿಸಿದಾಗ ನಾವು ಸಹ ಯೋಗಿ ಅನಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ನಾವು ಸಹ ಆ ಒಂದು ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳ್ತೇವೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.